ನಮಸ್ಕಾರ. ನಮ್ಮಲ್ಲಿರ್ತಕ್ಕಂಥ ಒಂದು ಕೆಟ್ಟ ಗುಣ ಏನಂದ್ರೆ ಅಹಂಕಾರ. ಅಹಂಕಾರ ಎನ್ನುವುದು ನಮ್ಮಲ್ಲಿರ್ತಕ್ಕಂಥ ಅತ್ಯಂತ ಕೆಟ್ಟ ಗುಣ. ಅದು ಸದ್ದಿಲ್ಲದೆ ಬಂದು ಸೇರ್ಕೊಂಡ್ಬಿಡ್ತದೆ ನಮ್ಮಲ್ಲಿ. ಒಂದಿಷ್ಟು ಏನೋ ನಾವು ಉತ್ತಮರಾಗಿದ್ದೆವು ಅಂತಂದ್ರೆ, ಒಂದಿಷ್ಟು ಏನೋ ಸ್ವಲ್ಪ ಇತರರಿಗಿಂತಲೂ ಉನ್ನತವಾದ ನಮ್ಮಲ್ಲಿ ಇತ್ತು ಅಂದ್ರೆ ಈ ಅಹಂಕಾರ ಅನ್ನೋದು ನಮ್ಮಲ್ಲಿ ಬಂದು ಸೇರ್ಕೊಂಡ್ಬಿಡ್ತದೆ. ಸ್ವಲ್ಪ ನಾವು ಎಲ್ಲರಿಗಿಂತಲೂ ಸ್ವಲ್ಪ ಮ್ಯಾಗಿದ್ದೇವು ಅಂದ್ರೆ ಯಾವುದೇ ವಿಷಯ ಇರ್ಬೋದು, ಜಾಣ್ಮೆಯಲ್ಲಿರ್ಬೋದು, ಹಣದಲ್ಲಿರ್ಬೋದು, ಅಧಿಕಾರದಲ್ಲಿರ್ಬೋದು, ಯಾವುದೇ ವಿಷಯದಲ್ಲಿ ಒಂಚೂರು ನಮ್ಗೆ ಇತರರಿಗಿಂತಲೂ ಸ್ವಲ್ಪ ಮ್ಯಾಗಿದ್ದೇವು ಅಂದ್ರೆ ನಮ್ಮ ಮನಸ್ಸಿನಾಗ ಈ ಅಹಂಕಾರ ಅನ್ನೋದು ಬಂದು ಕುಂತ್ಕೊಂಡ್ಬಿಡ್ತದೆ. ಅದು ಬಂದು ತನ್ನಷ್ಟಕ್ಕೆ ತಾನು ಕುತ್ಕೊಂಡ್ರೆ ಏನೂ ಸಮಸ್ಯೆ ಇಲ್ಲ. ಕುಂತ್ಕೊಂಡ ನಂತರ ನಮ್ಮನ್ನ ತನಗೆ ಬೇಕಾದಂತೆ ಕುಣಸಕ್ಕೆ ಶುರು ಮಾಡ್ತದೆ. ಈ ರೀತಿಯಾಗಿ ಬಂದು ಕುಳಿತು ನಮ್ಮನ್ನ ಕುಣಿಸ್ತಕ್ಕಂಥ ವಿಚಾರ ಈ ಅಹಂಕಾರ ಏನಿದೆಯಲ್ಲ, ಇದನ್ನ ನಾವು ಗಮನಿಸಬೇಕು. ಇಲ್ಲಾಂದ್ರೆ ಅನೇಕ ತೊಂದರೆಗಳನ್ನು ನಾವು ಅನುಭವಿಸ್ಬೇಕಾಗ್ತದೆ. ಅಹಂಕಾರದಿಂದಾಗಿ ಮನುಷ್ಯ ಅದೆಷ್ಟೋ ಸಂಬಂಧಗಳನ್ನ ಹಾಳು ಮಾಡ್ಕೊಂಡ್ಬಿಡ್ತಾನೆ, ಅದೆಷ್ಟೋ ಉತ್ತಮವಾದ ಬಾಂಧವ್ಯಗಳನ್ನ ಬಿಚ್ಚಿ ಹೊರಟ್ಬಿಡ್ತಾನೆ, ಬಿಚ್ಚಿಟ್ಟು ಹೊರಟ್ಬಿಡ್ತಾನೆ, ಅವು ಕೊಂಡಿ ಕಳ್ಸ್ಕೊಂಡು ಬಿಚ್ಚಿಬಿಡ್ತಾವೆ. ಅದಕ್ಕೆ ಮೂಲ ಕಾರಣ ಅಂದ್ರೆ ಅಹಂಕಾರನೇ. ಅಹಂಕಾರದಿಂದಾಗಿಯೇ ಏನಾಗ್ತದಂದ್ರೆ ಅದೆಷ್ಟೋ ಸಂಬಂಧಗಳು ದೂರ ಆಗಿಬಿಡ್ತಾವೆ. ಆಮೇಲೆ ವ್ಯಕ್ತಿಯ ಸುತ್ತಲೂ ಜನಗಳು ಬದಲಾವಣೆ ಆಗಿರ್ತಾರೆ. ಯಾವ ವ್ಯಕ್ತಿಯಲ್ಲಿ ಅಹಂಕಾರ ತುಂಬಿಕೊಳ್ತದೋ ಆ ವ್ಯಕ್ತಿಯ ಸುತ್ತಲೂ ಜನ ಮೊದಲೇನಿದ್ರು ಅವರೆಲ್ಲ ಈಗ ಬೇರೆಯವ್ರು ಬಂದು ನಿಂತ್ಕೊಂತಾರೆ. ಯಾರು ಬಂದು ನಿಂತ್ಕೊಂತಾರೆ ಅಂದ್ರೆ ಹೊಗಳು ಬಿಟ್ಟವರು. ಇವರನ್ನ ಹೊಗಳ್ತಾರ, ತಮ್ಮ ಕೆಲಸ ಮಾಡ್ಕೊಂತಾರ, ಮಾಡ್ಕೊಂಡು ಅವರು ಸೊಂಪಾಗಿ ಬೆಳೀತಾರ. ಸ್ವಾರ್ಥಿಗಳು ಬಂದು ಸೇರ್ಕೊಂತಾರ. ಮೊದ್ಲೇನು ನಮ್ಮವ್ರು ಅಂತೇಳಿ ಇದ್ರಲ್ಲ, ಅವರನ್ನು ನಾವು ನಿಜವಾಗ್ಲೂ ನಮ್ಮವ್ರನ್ನ ನಾವು ಕಳೆದುಕೊಳ್ತೀವಿ. ಸುಮ್ಮನೆ ಸಂದರ್ಭಕ್ಕಾಗಿ ನಮ್ಮ ಜೊತೆ ಬಂದಂಥವ್ರು ನಮ್ಮವರನ್ನ ಭ್ರಮೆಯಲ್ಲಿ ನಾವು ಬದುಕಕ್ಕೆ ಶುರು ಮಾಡ್ಬಿಡ್ತೀವಿ. ಯಾವಾಗ ನಮ್ಮ ಪರಿಸ್ಥಿತಿ ಕೆಟ್ಟಾಗ್ತದ ಅವಾಗ ಇವ್ರ ಕೈ ಕೊಡ್ತಾರ, ಅವ್ರ ಕೈ ಹಿಡಿತಾರ. ಒಳ್ಳೆಯವರು ಇದ್ರಂದ್ರೆ ಅವರು ಕೈ ಹಿಡಿದಿರ್ತಾರೆ. ಯಾಕಂದ್ರೆ ನಮಗ ಒಳ್ಳೆ ಸಂದರ್ಭದಲ್ಲಿ ಅವ್ರ ಕೈ ಬಿಟ್ಟಿರ್ತೀವಿ ನಾವು.
ಒಂಚೂರು ಜಾಣ್ಮೆ ನಮಗೆ ಬಂದು ಸೇರ್ತು, ಒಂದಿಷ್ಟು ಅಧಿಕಾರ ಬಂದು ಸೇರ್ತು, ಒಂದಿಷ್ಟು ಹಣ ಬಂದು ಸೇರ್ತು, ಏನೋ ಒಂದಿಷ್ಟು ಇತರರಿಗಿಂತಲೂ ಉತ್ತಮ ಆದೆವು ಅಂತಂದ್ರೆ ನಾವೇನು ಮಾಡ್ತೀವಿ, ಒಂದಿಷ್ಟು ಅಹಂಕಾರದಲ್ಲಿ ತೇಲಾಡಕ್ಕೆ ಶುರು ಮಾಡಿಬಿಡ್ತೀವಿ. ತೇಲಾಡುವಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ನಮ್ಮವರು ಅಂತ ಏನಿರ್ತಾರಲ್ಲ ಅಂಥವ್ರನ್ನ ನಾವು ದೂರ ಮಾಡ್ಕೊಂಡು ಬಿಡ್ತೀವಿ. ಯಾಕಂದ್ರೆ ನಮ್ಮ ಅಹಂಕಾರ ನಮಗೆ ಸರಳ ಇರಕ್ಕೆ ಬಿಡಲ್ಲ. ಅಲ್ಲಿ ನಮ್ಗೆ ವರ್ತನೆ ಬದಲಾಗ್ತದ. ನಾವು ಸ್ವಲ್ಪ ಸೊಕ್ಕಿನ ವರ್ತನೆ, ದಿಮಾಕಿನ ಮಾತುಗಳು, ದಿಮಾಕಿನ ವರ್ತನೆಗಳು ಅಲ್ಲಿ ಇರೋದ್ರಿಂದಾಗಿ ನಮ್ಮವ್ರ ಮನ್ಸಿಗೆ ಪೆಟ್ಟು ಕೊಟ್ಟು ನಾವೇ ದೂರ, ನಮ್ಮಿಂದ ದೂರ ಹಂಗೆ ಮಾಡಿರ್ತೀವಿ. ಮಾಡಿ ನಮ್ಮ ಹತ್ರ ಸುತ್ತಮುತ್ತಲು ಎಂಥವ್ರು ಸೇರ್ಕೊಂತಾರಂದ್ರೆ ನಾವು ಏನಂದ್ರೂ ಸಹಿಸ್ಕೊಂತಾರೆ. ಯಾಕಂದ್ರೆ ಅವ್ರು ಸ್ವಾರ್ಥಿಗಳಿರ್ತಾರೆ, ಅವ್ರ ಲಾಭ ಮಾಡ್ಕೊಕ್ ಅವ್ರು ಬಂದಿರ್ತಾರೆ, ನಮ್ಮನ್ನು ಮತ್ತೆ ಹೊಗಳ್ತಾರೆ, ಹೊಗಳಿ ನಮ್ಮಿಂದ ಕೆಲಸಗಳನ್ನು ತೊಗೊಂತಿರ್ತಾರೆ. ಅಂಥವ್ರು ಬಂದು ಸೇರ್ಕೊಂತಾರೆ, ಅವರನ್ನ ನಾವು ನಮ್ಮವ್ರು ಅಂತ ನಂಬ್ತೀವಿ. ಯಾವಾಗ ನಾವು ಮತ್ತೆ ಬೀಳ್ತೀವಿ, ಬಿದ್ದಾಗ ಯಾರು ನಂಬಿರ್ತೀವಿ ಅವ್ರ ಕೈ ಕೊಟ್ಟು ಹೋಗ್ತಾರೆ. ಯಾಕಂದ್ರೆ ಅವ್ರು ಅವ್ರ ಸಲಹೆ ಬಂದವರು, ನಮ್ಮ ಸಲಹೆ ಬಂದಿಲ್ಲ. ಮತ್ತೆ ನಾವು ದೂರ ಮಾಡ್ಕೊಂಡಿದ್ದೀವಲ್ಲ, ಅವ್ರ ಹತ್ರ ಹೋದಾಗ ಅವರೇ ನಮಗೆ ಕೈ ಹಿಡಿದು ಕಾಪಾಡೋರು. ಅದಕ್ಕಾಗಿ ಈ ಅಹಂಕಾರ ಅನ್ನೋ ಒಂದು ಕೆಟ್ಟ ಗುಣ ಏನದಲ್ಲ, ಅದನ್ನು ನಮ್ಮ ಹತ್ರ ಸುಳ್ಯಕ್ಕೆ ಬಿಡಬಾರ್ದು. ನಾವು ಸರಳಾಗಿರೋಕ್ಕೆ ಪ್ರಯತ್ನ ಮಾಡಬೇಕು. ಎಷ್ಟು ಸಾಧ್ಯವೋ ಅಷ್ಟು ಸರಳಾಗಿರೋದಕ್ಕೆ ಪ್ರಯತ್ನ ಮಾಡಬೇಕು. ಸರಳಾಗಿ ಇರಬೇಕು, ಎಲ್ಲರನ್ನ ಗೌರವಿಸ್ಬೇಕು. ನಮ್ಮವರು ಅಂತ ಏನು ಮೊದಲಿನಿಂದನೂ ನಾವು ಬಂದೀವಿ, ಅವ್ರ ಜೊತೆ ನಮ್ಮ ವರ್ತನೆ ಮೊದಲಿನಂತೆಯೇ ಇರಬೇಕು. ಒಂದಿಷ್ಟು ಏನೋ ನಮಗೆ ಸಿಕ್ಕದಂತ ನನ್ನನ್ನು ನಾವು ಬದಲಾಗಿ ಅವ್ರ ಜೊತೆ ಹೆಂಗೆಂಗಾರೇ ಇರ್ಬೇಕಲ್ಲ, ಮೊದಲು ಹೆಂಗಿದ್ವು ಹಾಗೆ ಇರಬೇಕು. ಮತ್ತು ಭಗವಂತ ಏನು ಕೊಟ್ಟನ ಅದು ಮುಚ್ಕೊಂಡು ಊಟ ಮಾಡಬೇಕು. ನಾವು ಮಂದಿ ಕಾಣಂಗ ಅದಕ್ಕೆ ನಾವು ಉಣೋದಲ್ಲ, ಸ್ವೀಕರಿಸೋದಲ್ಲ. ಯಾಕಂದ್ರೆ ಅದು ಕೊಟ್ಟನ ನಮ್ಗೆ ಸಂತೋಷ ಅದ, ಅದನ್ನು ನಾವೆಷ್ಟು ಉಣೋಣ, ಇತರರಿಗೆ ಇಷ್ಟು ಹಂಚೋಣ ಸಾಧ್ಯವಾದರೆ. ಎಲ್ ಎಷ್ಟು ಸಾಧ್ಯವೋ ಅಷ್ಟು, ಅಷ್ಟು ಅಂತ ಹಂಚಕ್ಕಾಗಲ್ಲ. ನಾವು ಬದುಕಬೇಕಾಗ್ಯದ, ಖುಷಿಯಿಂದ ಇರ್ಬೇಕಾಗ್ಯದ. ಅದಕ್ಕೆ ನಾವು ಖುಷಿಯಿಂದ ಇರ್ತಾ ಇರ್ತಾ ಇತರರಿಗೂ ಕೂಡ ಅದರಲ್ಲಿ ಒಂಚೂರು ಹಂಚ್ಕೊಂಡು ನಮ್ಮಲ್ಲಿ ಇದ್ದಿದ್ದನ್ನು ಸುಮ್ಮ ಸುಮ್ಮನೆ ತೋರಿಸ್ಕೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾವೇನು ಮಾಡ್ತೀವಿ, ನಮ್ಮ ದಿಮಾಕಿನಿಂದಾಗಿ ನಮ್ಮಲ್ಲಿ ಹಿಂಗಾದ ಹಂಗಾದ ಅಂತೇಳಿ ತೋರಿಸ್ಕೋ ಒಂದು ಹಂಬಲ ನಮಗದ. ಆ ಹಂಬಲದಲ್ಲಿ ಏನು ಮಾಡಿಬಿಡ್ತೀವಿ ಅಂದ್ರೆ ನಮ್ಮಲ್ಲಿ ಇದ್ದಿದ್ದು ಏನೇನೋ ತೋರ್ಸ್ಕೋಕ್ ಹೋಗಿ ಏನೇನೋ ಮಾಡಿ ದಿಮಾಕಿನ ಮನುಷ್ಯ ಆಗಿಬಿಟ್ಟಿರ್ತೀವಿ, ಸೊಕ್ಕಿನ ಮನುಷ್ಯ ಆಗಿಬಿಟ್ಟಿರ್ತೀವಿ. ನಾವೇನೋ ವಿಚಾರ ಮಾಡಿರ್ತೀವಿ, ಅದು ಏನೋ ಆಗಿಬಿಟ್ಟಿರ್ತದ, ಅವ್ರಿಗೇನೋ ಅರ್ಥ ಆಗಿರ್ತದ. ಹಿಂಗಾಗಿ ಎಲ್ಲ ಕೆಟ್ಬಿಡ್ತದ. ಅವರೇ ಹೆಂಗೆ ಕೆಟ್ಟರಂತ ನಾವು ಅಪವಾದ ಮಾಡೋಕ್ಕಿಂತ ಮೊದಲು ಮೊದಲು ನಮ್ಮಲ್ಲೇ ಸ್ವಲ್ಪ ವ್ಯತ್ಯಾಸ ಆಗಿರ್ತದೆ, ಅದನ್ನು ನಾವು ಗಮನಿಸಿರುವುದಿಲ್ಲ.
ನಾವು ಬದಲಾಗಿರ್ತೀವಿ, ಅದಕ್ಕಾಗಿ ಅವ್ರು ಬದಲಾಗಿರ್ತಾರೆ. ಆದ್ರೆ ನಾವು ಅವ ಬದಲಾದ ನನ್ನ ನನ್ನ ನಾ ಬೆಳವಣಿಗೆ ನೋಡಿ ಅವ ಬದಲಾದ ಅಂತ ನಾವು ಅಂತೀವಿ. ಇಲ್ಲ, ಯಾರೂ ಬದಲಾಗಿರಲ್ಲ. ಬದಲಾವಣೆ ಶುರುವಾಗೋದೇ ನಮ್ಮಿಂದ. ಅದಕ್ಕಾಗಿ ಭಗವಂತ ಏನು ಕೊಡ್ತಾನ ಅದನ್ನು ನಾವು ಆನಂದಿಸೋಣ. ಆನಂತರ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಹಂಚ್ಕೊಂಡು ತಿನ್ನೋಕೆ ಪ್ರಯತ್ನ ಮಾಡೋಣ. ಮತ್ತು ಸರಳಾಗಿರೋದ್ರಲ್ಲಿ ಬಹಳ ಖುಷಿ ಅದ, ಭಾಳ ನೆಮ್ಮದಿ ಅದ. ಯಾವ ಯಾವ ಸಂದರ್ಭದಲ್ಲಿ ನಾವು ಮೇಲೆ ಹೋಗ್ತೀವಿ, ಯಾವ ಸಂದರ್ಭದಲ್ಲಿ ಕೆಳಗೆ ಬೀಳ್ತೀವಿ ಗೊತ್ತಿಲ್ಲ, ಯಾವ ಸಮಯ ಹೇಗಿದೆಯೋ ಗೊತ್ತಿಲ್ಲ. ಎಲ್ಲರೂ ಬೇಕು. ಎಲ್ಲ ಸಂದರ್ಭದಲ್ಲಿಯೂ ಕೂಡ ನಾವು ಒಂದೇ ರೀತಿಯಾಗಿರ್ಬೇಕು. ಹಿಂಗೆ ಹೋದಾಗ ಮತ್ತೊಂದು ರೀತಿ, ಕೆಳಗೆ ಬಿದ್ದಾಗ ಇನ್ನೊಂದು ರೀತಿ ಆಗಬಾರ್ದು. ಆ ರೀತಿ ಆದೇವು ಅಂದ್ರೆ ನಮ್ಗೆ ಯಾವುದೇ ಬೆಲೆ ಉಳಿಯಲ್ಲ, ಬೆಲೆನೂ ಇರಲ್ಲ. ಮತ್ತು ನಮ್ಮಿಂದ ಅದೆಷ್ಟೋ ಸಂಬಂಧಗಳು ದೂರ ಆಗಿರ್ತಾವೆ, ನಾವು ಒಬ್ಬಂಟಿ ಆಗಿಬಿಡ್ತೀವಿ. ಆನಂತರ ನಮ್ಮ ನಾವು ನಂಬೋರು ಯಾರು ಸಿಗೋದಿಲ್ಲ. ನಮ್ಮ ನಂಬಿಕೆಯನ್ನು ನಾವು ಉಳಿಸ್ಕೋಬೇಕಾಗ್ಯದ. ನಾವು ಇತರರ ನಂಬಿಕೆ ಉಳಿಸ್ಕೋಬೇಕು ಅಂದ್ರೂ ಬದುಕಬೇಕಾಗ್ಯದ. ಅದಕ್ಕಾಗಿ ಯಾವುದೇ ನಮ್ಗೆ ಬಂದು ಸೇರ್ತಂದ್ರೆ ಉತ್ತಮವಾದದ್ದು. ಆ ಸಂದರ್ಭದಲ್ಲಿ ಅಹಂಕಾರ ನಮ್ಮನ್ನು ಸೇರದಂತೆ ನಾವು ನೋಡ್ಕೊಳ್ಬೇಕು. ನೋಡ್ಕೊಂಡೇವಂದ್ರೆ ಎಲ್ಲ ಚಂದ ಇರ್ತದೆ, ಭಾಳ ಸೊಗಸಾಗಿರ್ತದೆ. ಧನ್ಯವಾದಗಳು.